ಇವತ್ತು ನಮ್ಮ ಪಕ್ಷ ಅಧಿಕಾರಕ್ಕೆ ಬರಬೇಕಾದ್ರೆ ತಾವೆಲ್ಲರೂ ಕೂಡ ರಾತ್ರಿ ಹಗಲು ಕೆಲಸ ಮಾಡಿದ್ದಕ್ಕೆ ಇವತ್ತು ರಾಜ್ಯದಲ್ಲಿ 136 ಸೀಟ್ಗಳನ್ನ ಗೆದ್ದು ತಮ್ಮೆಲ್ಲರ ಸಹಕಾರದಿಂದ ಇವತ್ತು ರಾಜ್ಯದ ಜನತೆಗೆ ಕೊಟ್ಟಂತ ಭರವಸೆಗಳನ್ನ ನಾವೆಲ್ಲ ಈಡೇರಿಸ್ತಾ ಇದ್ದೀವಿ. ಬಂಧುಗಳೇ, ವಿವೇಕಾನಂದಜಿಯವರು ಒಂದು ಕಡೆ ಹೇಳ್ತಾರೆ, ಯುವಕರು ಸಮಯ ಪ್ರಜ್ಞೆ ಮತ್ತು ಜವಾಬ್ದಾರಿಯಿಂದ ಯಾವತ್ತು ಕೆಲಸವನ್ನ ಮಾಡ್ತಾರೋ, ಸಾಮಾಜಿಕ ಕಾಳಜಿ, ಸಾಮಾಜಿಕ ಕಳಕಳೆ ಮತ್ತು ತಮ್ಮ ಮನೆಯನ್ನ ಮುಂದೆ ನಡೆಸುವಂತ ಒಂದು ಜವಾಬ್ದಾರಿಯನ್ನ ತೆಗೆದುಕೊಳ್ತಾರೋ ಅವತ್ತು ಈ ಒಂದು ದೇಶ ಸದೃಢವಾಗಿ ಬೆಳೆಯುತ್ತೆ ಅಂತ. ಇವತ್ತು ಯುವಕರ ಎದುರುಗಡೆ ಬಹಳಷ್ಟು ಕೆಲಸಗಳು ಇದಾವೆ, ಬಹಳಷ್ಟು ಚಾಲೆಂಜಸ್ಗಳು ಇದಾವೆ. ನಮಗೆ ಗೊತ್ತು, ನಿರುದ್ಯೋಗ. ಕೇಂದ್ರದಲ್ಲಿ ಇರುವಂತ ಸರ್ಕಾರ ಒಂದು ವರ್ಷಕ್ಕೆ 2 ಕೋಟಿ ಉದ್ಯೋಗವನ್ನ ಸೃಷ್ಟಿ ಮಾಡ್ತೀನಿ ಅಂತ ಹೇಳಿ ನಂತರ ನೀವು ಬೊಂಡಾ ಬಜಿಯನ್ನ ಮಾರಿ ಅನ್ನುವಂತ ಒಂದು ಕಾರ್ಯವನ್ನ ಕೂಡ ಮಾಡ್ತ. ಆದ್ರೆ ಕರ್ನಾಟಕ ರಾಜ್ಯದಲ್ಲಿ ಇದ್ದಂತ ಸಿದ್ದರಾಮಯ್ಯನವರ ಸರ್ಕಾರ, ಕಾಂಗ್ರೆಸ್ ಪಕ್ಷದ ಸರ್ಕಾರ ಯುವಕರಿಗೆ, ಡಿಗ್ರಿ ಹೋಲ್ಡರ್ಗೆ ನಾವು ನಿರಾಸೆಯನ್ನ ಮಾಡಬಾರ್ದು ಅಂತ ಹೇಳಿ ಯುವನಿಧಿ ಅನ್ನುವಂತ ಒಂದು ಉತ್ತಮವಾದಂತ ಕಾರ್ಯಕ್ರಮವನ್ನು ನಾವು ನಿಮಗೆ ಕೊಟ್ಟಿದ್ದೇವೆ. ಬಂಧುಗಳೇ, ನಮ್ಮ ಎದುರುಗಡೆ ಇರುವಂತ ಸವಾಲುಗಳು, ಇಡೀ ದೇಶದಲ್ಲಿ ಮತೀಯ ಶಕ್ತಿಗಳನ್ನ ಯಾವ ರೀತಿ ನಾವು ಸಂವಿಧಾನವನ್ನ ಗೌರವ ಕೊಡ್ಬೇಕು, ಸಂವಿಧಾನಕ್ಕೆ ಎಲ್ಲರೂ ನಾವು ಸಮಾನರು ಅಂತ ಇವತ್ತು ಮುನ್ನಡಿಬೇಕು. ಆದ್ರೆ ಯುವಕರ ಮನಸ್ಸಿನಲ್ಲಿ ಕೇಂದ್ರದಲ್ಲಿ ಆಡಳಿತ ನಡೆಸುವಂತ ಬಿಜೆಪಿ ಸರ್ಕಾರ ನಮ್ಮ ಯುವಕರ ಮನಸ್ಸಿನಲ್ಲಿ ವಿಷ ಬೀಜವನ್ನ ಬಿತ್ತಿ ಇವತ್ತು ನಮ್ಮನ್ನೆಲ್ಲರನ್ನು ಡಿವೈಡ್ ಮಾಡ್ತಾ ಇದ್ದಾರೆ. ಆದ್ರೆ ಇಲ್ಲಿ ಎಷ್ಟಂತೂ ಮಹಾನ್ ಭಾವರ ಚಿತ್ರವನ್ನ, ಭಾವಚಿತ್ರವನ್ನ ಹಾಕಿದ್ದಾರೆ. ಆ ಗಾಂಧೀಜಿಯವರ ಆಚಾರ ವಿಚಾರ, ಬಸವಣ್ಣನವರ, ಅಂಬೇಡ್ಕರ್ ಅವರ, ಬುದ್ಧ ಅವರ, ನಮ್ಮ ಅಬ್ದುಲ್ ಕಲಾಂ ಅವರ ಆಚಾರ ವಿಚಾರಗಳನ್ನ ನಮ್ಮ ಯುವ ಪೀಳಿಗೆ ನೀವು ಅದನ್ನ ತಮ್ಮ ಜೀವನದಲ್ಲಿ ಅಳವಡಿಸ್ಕೊಂಡ್ರೆ ಮುಂದಿನ ದಿನ ಕರ್ನಾಟಕ ರಾಜ್ಯ ಆಗ್ಬೋದು, ನಮ್ಮ ದೇಶದಲ್ಲಿ ಉತ್ತಮವಾದಂತ ಸಮಾಜವನ್ನ ಕಟ್ಟಲಿಕ್ಕೆ ಸಾಧ್ಯ ಅನ್ನುವಂಥ ಸಂದೇಶವನ್ನ ಕೊಡ್ತಾ, ನಮ್ಮ ಗುರಿ, ನೀವೆಲ್ಲರೂ ಚುನಾವಣೆಯಲ್ಲಿ ಆರಿಸಿ ಬಂದ್ರಿ, ಆದ್ರೆ ನಮ್ಮ ಗುರಿ ಏನೇ ಆಗಿರ್ಬೇಕು ಅಂತಂದ್ರೆ ಈ ಮತೀಯ ಶಕ್ತಿಗಳ ವಿರುದ್ಧ ಹೋರಾಟ ಮಾಡೋದೇ ನಮ್ಮ ಗುರಿಯಾಗಿರ್ಬೇಕು. 2028ಕ್ಕೆ ಮತ್ತೆ ನಮ್ಮ ಕಾಂಗ್ರೆಸ್ ಪಕ್ಷದ ಸರ್ಕಾರವನ್ನ ತರುವುದು ನಮ್ಮ ಮುಖ್ಯ ಉದ್ದೇಶ ಮತ್ತು ಗುರಿ ಆಗಿರಬೇಕು. ಇವತ್ತು ಪದಗ್ರಹಣವನ್ನ ಸ್ವೀಕಾರ ಮಾಡ್ತಾ ಇರುವಂತ ಎಲ್ಲ ನನ್ನ ಯುವಕರಿಗೆ, ಮಂಜುನಾಥ್ಗಾಗಿರ್ಬೋದು, ಉಪಾಧ್ಯಕ್ಷರಾಗಿರ್ಬೋದು, ಎಲ್ಲ ಪದಾಧಿಕಾರಿಗಳಿಗೆ ನಾನು ಶುಭವನ್ನ ಹಾರೈಸ್ತೇನೆ.